ಗೆಳೆಯರೇ, ನಾವು ನಿನ್ನೆ ನಮ್ಮ ದಾಂಡೇಲಿಯ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆಯಿತು. ನಿನ್ನೆ ಬ್ಲಾಗ್ ಮಾಡಲು ನನಗೆ ಆಗಿಲ್ಲ ಆಗಿತ್ತು. ನಿನ್ನೆ ದಾಂಡೇಲಿಯಿಂದ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಇವತ್ತು ಬ್ಲಾಗ್ ಮಾಡ್ತಾ ಇದ್ದೇನೆ. ನೋಡಿ, ಇದು ದಾಂಡೇಲಿಯ ರೈಲ್ವೆ ಸ್ಟೇಷನ್ನ ಕಟ್ಟಡ ಕಲರ್ ಮಾಡಿದ್ದಾರೆ. ನೋಡಿ, ನಿನ್ನೆ ಇಲ್ಲಿ ಸಮಾವೇಶ ಆಯಿತು ಉದ್ಘಾಟನೆಯ. ನೋಡಿ, ದಾಂಡೇಲಿ ರೈಲ್ವೆ ನಿಲ್ದಾಣ ನಾಲ್ಕು ನಾಲ್ಕೈದು ವರ್ಷದಿಂದ ಇಲ್ಲಿ ರೈಲ್ವೆ ಸಂಚಾರ ಇದ್ದಿಲ್ಲಾಗಿತ್ತು. ನೋಡಿ, ಇದು ರೈಲ್ವೆಯ ಫೇರ್ಗಳು. ನೋಡಿ, ಸ್ಕ್ರೀನ್ ಶಾಟನ್ನು ತೆಗೀರಿ. ನೋಡಿ, ಇದು ಟೈಮ್ ಟೇಬಲ್ಲು. ನಾನು ಲಾಸ್ಟ್ ವಿಡಿಯೋ ಇದು ರೈಲ್ವೆ ಸ್ಟೇಷನ್ ಬಗ್ಗೆನೇ ಮಾಡಿದೆ. ನಂತರ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಯಿತು ಅಂತ ಮತ್ತೆ ನನಗೆ ಬ್ಲಾಗಿಂಗ್ ಮಾಡಲು ಆಗಿಲ್ಲ ಆಗಿತ್ತು. ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಇಲ್ಲಿಂದ ಡೆಮೋ ಟ್ರೈನನ್ನು ಆರಂಭಿಸಿದ್ದಾರೆ. ಸೋಮವಾರದಿಂದ ಶನಿವಾರ ತನಕ ಇರುತ್ತೆ, ದಾಂಡೇಲಿಯಿಂದ ಅಳ್ನಾವರ ತನಕ. ರವಿವಾರ ದಿನ ಒಂದು ಒಂದು ದಿನ ಬರುವುದಿಲ್ಲ ಆ ಟ್ರೈನು. ನೋಡಿ, ದಾಂಡೇಲಿ ದಾಂಡೇಲಿಯ ಬೋರ್ಡು ನೋಡಿ ಗಾಯ್ಸ್, ಯಾವ ರೀತಿ ಇದೆ ಅಂತ. ಇದು ಇಲ್ಲಿಂದು ಡೆಡ್ಲೈನ್ ಅದು. ನೋಡಿ, ಇಲ್ಲಿ ಸುತ್ತಮುತ್ತ ಅರಣ್ಯ ಇದೆ. ಇಲ್ಲಿಂದ ಅಳ್ನಾವರ್, ಧಾರವಾಡ, ಹುಬ್ಳಿ ತನಕ ಇದಕ್ಕಿಂತ ಮುಂಚೆ ರೈಲ್ವೆ ಇತ್ತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋವಿಡ್ ಬಂದಿದ್ದರಿಂದ ರೈಲನ್ನು ರದ್ದು ಮಾಡಲಾಗಿತ್ತು. ನಂತರ ಮತ್ತೆ ಆರಂಭಿಸಿರಲಿಲ್ಲ. ಈಗ ಮತ್ತೆ ಆರಂಭಿಸಿದ್ದಾರೆ ಡೆಮೋ ಟ್ರೈನ್ನ ಮೂಲಕ. ನಾನು ದಾಂಡೇಲಿಯ ಜನರಿಂದ ಒಂದು ಮಾತನ್ನು ಹೇಳುತ್ತೇನೆ. ದಯವಿಟ್ಟು ಈ ರೈಲನ್ನು ಉ- ಉಪಯೋಗಿಸಿ ಮತ್ತು ಉಳಿಸಿಕೊಳ್ಳಿ ಅಂತ. ಇದು ಆ, ಧಾರವಾಡ ಹುಬ್ಳಿ ತನಕ ರೈಲು ಇದ್ದರೆ ಚ- ಚೆನ್ನಾಗಿರುತ್ತಿತ್ತು. ನನ್ನ ಅ- ಅನಿಸಿಕೆಯ ಪ್ರಕಾರ ಮುಂದೆ ಧಾರವಾಡ ಹುಬ್ಳಿ ತನಕನೂ ವಿಸ್ತರಿಸಬಹುದು. ನೋಡಿ ಗಾಯ್ಸ್, ಇಷ್ಟೇ ನಮ್ಮ ದಾಂಡೇಲಿಯ ರೈಲ್ವೆ ನಿಲ್ದಾಣ. ಬಾಯ್ ಬಾಯ್ ಗಾಯ್ಸ್, ಮುಂದಿನ ಬ್ಲಾಗಿನಲ್ಲಿ ಭೇಟಿಯಾಗೋಣ.